ನಮಸ್ತೆ ಕನ್ನಡಿಗರೇ, ಕರ್ನಾಟಕ ರಕ್ಷಣಾ ವೇದಿಕೆಯ ಅಂಗಸಂಸ್ಥೆ ಸಾಂಸ್ಕೃತಿಕ ಘಟಕ. ಚಳುವಳಿಯಲ್ಲಿ ಸಾಂಸ್ಕೃತಿಕ ಘಟಕ ಅದೊಂದು ರೀತಿಯಲ್ಲಿ ಚಳುವಳಿಗೆ ಪುಷ್ಟಿಯನ್ನ ಕೊಡುವ ಸಾಂಸ್ಕೃತಿಕ ಘಟಕ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ಲರೂ ಚಳುವಳಿಯಲ್ಲಿ ಭಾಗಿಯಾಗಲಿಕ್ಕೆ ಭಾರಿ ಕಷ್ಟ ಆಗುತ್ತೆ. ಚಳುವಳಿಯಲ್ಲಿ ಭಾಗಿ ಆಗದೆ ಇರುವಂತವರು ಸಾಂಸ್ಕೃತಿಕ ಕರ್ನಾಟಕ ರಕ್ಷಣಾ ವೇದಿಕೆಯ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತ, ಅದರಲ್ಲಿ ಭಾಗಿಯಾಗುವಂತ ಅವಕಾಶಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಾಂಸ್ಕೃತಿಕ ಘಟಕ ಕರೆ ಕೊಟ್ಟಿದೆ. ಕರ್ನಾಟಕದ ಎಲ್ಲ ಪ್ರಕಾರಗಳ ಕನ್ನಡ ಗಾಯನ ಇರ್ಬೋದು, ರಂಗಭೂಮಿ ಇರ್ಬೋದು, ಜಾನಪದ ಇರ್ಬೋದು, ಯಕ್ಷಗಾನ ಇರ್ಬೋದು, ಕರ್ನಾಟಕದ ಎಲ್ಲ ಸಾಂಸ್ಕೃತಿಕ ಪ್ರಕಾರಗಳ ಆಸಕ್ತಿ ಇರುವಂತ ಪುರುಷರಿರ್ಬೋದು, ಮಹಿಳೆಯರಿರ್ಬೋದು, ಅವರು ಈ ಸಾಂಸ್ಕೃತಿಕ ಘಟಕಕ್ಕೆ ಸೇರ್ಬೋದು. ಸೇರುವ ಅವಕಾಶಕ್ಕಾಗಿ ನಾವು ಕರೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಕನ್ನಡದ ಕಾಯಕ ಸಾಂಸ್ಕೃತಿಕವಾಗೂ ಆಗ್ಬೋದು ಅನ್ನುವ ಉದ್ದೇಶ ಕರ್ನಾಟಕ ರಕ್ಷಣಾ ವೇದಿಕೆಯ ಸಾಂಸ್ಕೃತಿಕ ಘಟಕದ ಮೂಲ ಉದ್ದೇಶ. ಇದರ ಉಸ್ತುವಾರಿ ಹೊತ್ತಿರುವಂತ ರೋಹಿಣಿ ಹೊಸಕೋಟೆ ಹಾಗೂ ಸಹನಾ ಇವರ ಇಬ್ಬರ ಸಾರಥ್ಯದಲ್ಲಿ ಸಾಂಸ್ಕೃತಿಕ ಘಟಕ ಪ್ರಾರಂಭ ಆಗಿದೆ. ಅದಕ್ಕಾಗಿ ಕರ್ನಾಟಕದ ಕನ್ನಡಿಗರನ್ನ ಕರೆ ಮಾಡ್ತಾ ಇದ್ದೀವಿ. ಸಾಂಸ್ಕೃತಿಕ ಘಟಕದ ಸದಸ್ಯತ್ವನ ಪಡೀಲಿಕ್ಕೋಸ್ಕರ ತಾವು ಇಲ್ಲಿ ಬಂದು ಅರ್ಜಿ ತಗೊಳ್ಳುವ ಮುಖಾಂತರ ಸಾಂಸ್ಕೃತಿಕ ಘಟಕಕ್ಕೆ ಸೇರ್ಬೋದು. ಕನ್ನಡ ಚಳವಳಿಯಲ್ಲಿ ಅವತ್ತಿನಿಂದ ಇವತ್ತಿನವರೆಗೂ ಅದು ರೈತ ಚಳವಳಿ ಇರ್ಬೋದು, ಕನ್ನಡ ಚಳವಳಿ ಇರ್ಬೋದು, ದಲಿತ ಚಳವಳಿ ಇರ್ಬೋದು, ಆ ಚಳವಳಿ ಎಲ್ಲವೂ ಇಲ್ಲಿವರೆಗೂ ನಡ್ಕೊಂಡ್ ಬಂದಿದ್ದೇ ಅದು ಸಾಂಸ್ಕೃತಿಕವಾಗಿ. ಒಳ್ಳೊಳ್ಳೆ ಕ್ರಾಂತಿಕಾರಿ ಹಾಡುಗಳು, ಲಾವಣಿಗಳು ಚಳುವಳಿಗೆ ಪುಷ್ಟಿ ಕೊಡುವಂಥದ್ದು. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸಾಂಸ್ಕೃತಿಕ ಘಟಕ ಬಾರಿ ವರ್ಷಗಳ ಇಂದ ನಡೀತಾ ಇತ್ತು. ಕನ್ನಡ ತಾಯಿ ಬೇರು ಜಾನಪದ. ನಾವು ಇತ್ತೀಚೆಗೆ ಒಂದು ಘೋಷಣೆಯನ್ನ ಮಾಡ್ತಾ ಇದ್ದೀವಿ, ಕನ್ನಡಕ್ಕಾಗಿ ಕೈ ಎತ್ತು, ಕನ್ನಡವೇ ನಿನ್ನ ತಾಕತ್ತು ಅಂತ ಹೇಳಿ. ಕರ್ನಾಟಕ ಅಂದ ತಕ್ಷಣ ಹನುಮನ ಶಕ್ತಿ, ದಾಸರ ಭಕ್ತಿ, ಅದು ನಮ್ಮ ಕರುನಾಡು. ಹಾಗಾಗಿ ಆ ಭಕ್ತಿಯೂ ಬೇಕು, ಶಕ್ತಿಯೂ ಬೇಕು. ಶಕ್ತಿ ಒಂದೇ ಇದ್ರೂ ಸಾಲದು, ಭಕ್ತಿ ಒಂದೇ ಇದ್ರೂ ಸಾಲದು. ಹಾಗೆ ಚಳುವಳಿ ಅನ್ನೋದು ಬೀದಿಯ ಹೋರಾಟಕ್ಕಷ್ಟೇ ಸೀಮಿತ ಆಗಬಾರ್ದು. ಅದೊಂದು ಸಾಂಸ್ಕೃತಿಕವಾಗಿಯೂ ಸಹ ಜನಮನವನ್ನ ಗೆಲ್ಲುವಂತ ಕಾಯಕ ಆಗಬೇಕು. ಹಾಗಾಗಿ ಚಳುವಳಿಗೆ ಎರಡು ಮುಖಗಳು, ಒಂದು ಸಾಂಸ್ಕೃತಿಕವಾದಂತ ಘಟಕ, ಮತ್ತೊಂದು ಬೀದಿಯಲ್ಲಿ ನಿಂತು ಹೋರಾಡುವಂತ ಚಳುವಳಿಗಳು. ಇವೆರಡೂ ಇದ್ದಾಗ ಮಾತ್ರ ಒಂದು ಚಳುವಳಿ ಸುದೀರ್ಘ ಕಾಲಕ್ಕೆ ತಗೊಂಡು ಹೋಗಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ನಮ್ಮ ಸಾಂಸ್ಕೃತಿಕ ಘಟಕಕ್ಕೆ ನೀವೆಲ್ಲ ಬಂದು ಸೇರಿರಿ, ಕನ್ನಡದ ಕಾಯಕವನ್ನ ಮಾಡಿರಿ, ಕರುನಾಡಿನ ತಾಯಿಯ ಋಣವನ್ನ ತೀರ್ಸಿರಿ. ಬನ್ನಿ ಕನ್ನಡಿಗರೇ, ನಮಸ್ತೆ.